ಬಿಗ್ ಬಾಸ್ ನೋಡ್ತೀರಾ?
ಆ ನೋಡ್ತೀವಿ.
ಡೈಲಿ ನೋಡ್ತೀವಿ ನಾವು ಬಿಗ್ ಬಾಸ್.
ಯಾರಿಷ್ಟ?
Ugram Manju ಅವರು.
Ugra Manju.
ನಿಮ್ಮೂರು ಅಂತೇಳಿ.
ನಮ್ಮೂರಂತಲ್ಲ, ಚೆನ್ನಾಗಿ ಆಡ್ತಾರೆ ಅವರು, ತುಂಬಾ ಚೆನ್ನಾಗಿದ್ದಾರೆ, ಎಲ್ಲಾ ತರನು ಇದ್ದಾರೆ. ಸ್ಪೋರ್ಟ್ಸ್ ಹೇಳ್ಬೇಕು ಅಂದ್ರೆ ಅವರು ಇವಾಗ ಚೆನ್ನಾಗ್ ಆಡ್ತಿದ್ದಾರೆ. ಗೌತಮಿನ ಬಿಟ್ಟು ಔಟ್ ಸೈಡ್ ಬಂದಿದ್ದಾರೆ, ಇನ್ನೂ ಚೆನ್ನಾಗ್ ಆಡ್ಬೇಕು, ಅವರೇ ವಿನ್ ಆಗ್ಬೇಕು ಅಂತ ನಮ್ಮ ಮನಸ್ಸು.
ಅವರು ಒಬ್ಬ ಒಂದು ರೈತರ ಮಗರಾಗಿ ಅವರು ನಮ್ಮ ಊರಿಗೆಲ್ಲ ಅವರೇ ಫಸ್ಟ್ ಇಂಡಸ್ಟ್ರಿ ಹೋಗಿರೋದು. ತುಂಬಾ ಚೆನ್ನಾಗಿ ಗೇಮ್ ಆಡ್ತಿದ್ದಾರೆ. ಈ ವಾರ ಅವರು ಅವ್ರ ಫ್ರೆಂಡ್ಶಿಪ್ ಇಷ್ಟ ದಿನ ಅವರು ಗೆಳ್ತನ ಅನ್ನೋ ಒಂದ್ ಇದ್ರಲ್ಲಿ ಇದ್ದು ಅವ್ರು ಕಳ್ದೋಗಿದ್ರು.
ಇನ್ ಮುಂದೆ
ಈಗ ಅವರು ಬಿಟ್ಟು ಬಂದಿದ್ದಾರೆ ಗೆಳ್ತನ ಅನ್ನೋದನ್ನ. ಇನ್ ಮುಂದೆ ಮಂಜಣ್ಣ ಆಟ ಏನು ಅಂತ ಎಲ್ಲ ನೋಡ್ತೀರಾ.
ಇನ್ನೊಂದು ಸೈಡ್ ಕ್ಯಾರೆಕ್ಟರ್ ಓಪನ್ ಓಪನ್ ಆಗುತ್ತೆ, ಹೊರಗಡೆ ಬರುತ್ತೆ, ಅವರೇ ವಿನ್ ಆಗ್ಬೇಕು ಅಂತ ನಮ್ಮ ಅನಿಸಿಕೆ.
ಆ, ನಮ್ಮೂರಿಂದ ಹೋಗಿರೋ ಫಸ್ಟ್ ಹೀರೋ ಹೀರೋ ಆಗಿ ಅವರು ತುಂಬಾ ಚೆನ್ನಾಗಿ ಅವ್ರ ಇಂಡಸ್ಟ್ರಿನಲ್ಲಿ ಬೆಳೀತಾ ಇದ್ದಾರೆ. ಇನ್ನೂ ಹಾಗೆ ಬೆಳಿಬೇಕು ಅವರು ಅಂತ ಎಲ್ಲ ನಮ್ಮೂರವರೆಲ್ಲ ಇಷ್ಟಪಡ್ತೀವಿ.
ಇನ್ನು ಬೆಳಿಬೇಕು ಅಂತ
ಓಕೆ
ನಮ್ಮೂರು ಅಂತ ಹೇಳ್ಕೊಳಕ್ಕೂ ನಮ್ಗೆ ಇನ್ನೂ ಹೆಮ್ಮೆ ಆಗುತ್ತೆ ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ.
ಓಕೆ ಇವಾಗ ಗೌತಮಿ ಅವರ ಫ್ರೆಂಡ್ಶಿಪ್ ನಿಮಗೆ ಅಂದ್ರೆ ಹೆಂಗ್ ಹೆಂಗ್ ಅನಿಸ್ತಾ ಅವರು ಅವ್ರ ಫ್ರೆಂಡ್ಶಿಪ್?
ಅವ್ರ ಫ್ರೆಂಡ್ಶಿಪ್ ಇರ್ಲಿ, ಆಟ ಅಂತ ಬಂದ್ರೆ ಆಟ ಆಡ್ಬೇಕು, ಫ್ರೆಂಡ್ಶಿಪ್ಪು ಇರ್ಬೇಕು, ಹೊರಗಡೆ ಬಿಟ್ಕೊಡತನ ಇಲ್ಲ. ಹಾಗಂತ ಅವರು ಫ್ರೆಂಡ್ಶಿಪ್ ನೇ ಕಂಟಿನ್ಯೂ ಮಾಡಕ್ ಆಗಲ್ಲ
ಅವರು ಒಂದ್ ಫ್ರೆಂಡ್ಶಿಪ್ ಅನ್ನೋ ಬಾಂಡಿಂಗ್ ಅಲ್ಲಿ ಅವ್ರನ್ನ ಬ್ಲಾಕ್ ಮಾಡಾಕಿದ್ದಾರೆ ಅವರು. ಸೊ ಅವ್ರಿಗೆ ಒಂದ್ ಸ್ವಲ್ಪ ಗೌತಮಿ ಅವ್ರ ಮೈಂಡ್ ಸೆಟ್ ಇಂದ ಅವ್ರ ಈಚೆ ಬಂದ್ರೆ ಅವ್ರು ಇನ್ನೂ ತುಂಬಾ ಚೆನ್ನಾಗಿ ಆಟ ಆಡ್ತಾರೆ ಅಂತ ನಮ್ಮ ಅಭಿಪ್ರಾಯ.
ನಮ್ಮ ಅಭಿಪ್ರಾಯ.
ಓಕೆ, ಮಂಜೂರ್ನ ಬಿಟ್ಟು ಮತ್ತೆ ಯಾರಿಷ್ಟ ನಿಮ್ಗೆ?
ಮಂಜು ಅವ್ರನ್ನ Trivikram
Trivikram
ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವರು ಚೆನ್ನಾಗ್ ಆಡ್ತಿದ್ದಾರೆ. ಅವರು ಭವ್ಯ ಅವ್ರು ಬಿಟ್ಟು ಅವರು ಸ್ವಲ್ಪ ಔಟ್ ಸೈಡ್ ಬಂದ್ರೆ ಇನ್ನೂ ಚೆನ್ನಾಗಿ ಇರ್ತಾರೆ ಅಂತ ಹೇಳ್ಬೋದು.
ಚೆನ್ನಾಗಿ ಗೇಮ್ ಆಡ್ತಾರೆ.
ಇಲ್ಲಿ ಊರಲ್ಲಿ ಮಂಜು ಅವ್ರು ನೋಡಿರ್ತಾರೆ, ಅವ್ರು ಇಲ್ಲಿ ಹೆಂಗೆ ಊರಲ್ಲಿ?
ಫ್ರೆಂಡ್ಲಿ ಆಗಿರ್ತಾರೆ, ಕ್ರಿಕೆಟ್ ಆಡೋದಿರ್ಲಿ ಏನೇ ಒಂದಾಗ್ಲಿ ಪ್ರತಿಯೊಂದು ಸ್ಪೋರ್ಟ್ಸ್ ಅಲ್ಲಿ ಅದ್ರಲ್ಲಿ ಇದ್ರಲ್ಲಿ ಎಲ್ಲ ಮುಂದೆ ಇದ್ದಾರೆ. ಚೆನ್ನಾಗಿ ಚೆನ್ನಾಗಿ ಆಡ್ತಾರೆ ಅವರು ಹೇಳ್ಬೇಕಂದ್ರೆ.
ಬಿಗ್ ಬಾಸ್ ಮನೆಯಲ್ಲಿ ಇವಾಗ ಅವ್ರನ್ನ ಗ್ರೇ ಏರಿಯಾ ಕಿಂಗ್ ಅಂತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದು, ಅವರು ಕಿಂಗ್ ಮಾಸ್ಟರ್ ಅಂತಾನೆ ಹೇಳ್ಬೋದು. ಸ್ಪೋರ್ಟ್ಸ್ ಆಗ್ಲಿ ಏನೇ ಒಂದಾಗ್ಲಿ ಪ್ರತಿಯೊಂದು ಅಷ್ಟೇ, ಅವ್ರು ತುಂಬಾ ಚೆನ್ನಾಗ್ ಆಡ್ತಾರೆ.
ಅವರು ಒಂದ್ ಗೇಮ್ ಆಡ್ಬೇಕಂದ್ರೆ ಒಂದ್ ಮೈಂಡ್ ಯೂಸ್ ಮಾಡ್ತಾರೆ ಅವರು, ಅದು ತುಂಬಾ ಚೆನ್ನಾಗಿರುತ್ತೆ. ಒಂದ್ ಗೇಮ್ ಆಡ್ಬೇಕಂದ್ರೆ ಅವರು ಪ್ರತಿಯೊಂದ್ ಗೇಮಲ್ಲೂ ಅವ್ರು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದಾರೆ, ಯಾವ್ದ್ರಲ್ಲೂ ಅವ್ರ ಹಿಂದೆ ಆಗಿಲ್ಲ, ತುಂಬಾ ಚೆನ್ನಾಗಿ ಆಟ ಆಡ್ತಿದ್ದಾರೆ ಅವರು. ಈಗ ಗೆಳೆತನ ಅನ್ನೋ ಇದ್ರಿಂದ ಅವ್ರು ಹೊರಗ್ ಬಂದಿದ್ದಾರೆ, ಇನ್ ಮುಂದೆ ಚೆನ್ನಾಗ್ ಆಡ್ತಾರೆ ಅಂತ ಎಲ್ಲ ನಂಬಿದೀವಿ, ಚೆನ್ನಾಗ್ ಆಡ್ತಾರೆ.
ಲಾಸ್ಟ್ ವೀಕ್ ಫ್ಯಾಮಿಲಿ ರೌಂಡ್ ಇತ್ತು, ಅಪ್ಪ ಅಮ್ಮ ತಂಗಿ ಎಲ್ಲರೂ ಹೋಗಿದ್ರು, ಅದೇ ಹೆಂಗ ಅನಿಸ್ತು ನಿಮ್ಗೆಲ್ಲ ನೋಡಿ?
ಆ ಚೆನ್ನಾಗ್ ಚೆನ್ನಾಗಿತ್ತು. ಅವ್ರ ತಂಗಿ ಆಗ್ಲಿ, ರಾಗಿ ರಾಮಣ್ಣ ಅವರು, ಅವರಪ್ಪ, ಅವ್ರ ತಂಗಿ, ಆ ತಂಗಿ ಮಕ್ಳು ಎಲ್ಲ ಹೋಗಿದ್ದಾರೆ. ಅವ್ರಿಗೂ ತುಂಬಾ ಖುಷಿ ಆಗಿದೆ. ಅವ್ರು ಹೇಳ್ಬೇಕನ್ಸಿರೋದು ಅವ್ರು ಹೇಳಿದ್ದಾರೆ. ಅವ್ರು ಇನ್ ಅರ್ಥ ಮಾಡ್ಕೊಳ್ಬೇಕು ಅನ್ಸುತ್ತೆ, ಹೇಗ್ ಆಡ್ಬೇಕು ಗೌತಮಿನ ಬಿಟ್ಟು ಸೈಡ್ ಅಲ್ಲಿ ಅಂತ ಎಲ್ಲ ಅನ್ಕೊಂತೀವಿ. ಹ್ಮ್
ಓಕೆ, Trivikram ಮಂಜನ ಬಿಟ್ಟು ಮತ್ತೆ ಬೇರೆ ಯಾರು ನಿಮ್ಗೆ ಚೆನ್ನಾಗಿ ಆಟ ಆಡಿಸ್ತಾ ಆಡ್ತಾರ ಅನ್ನಿಸ್ತಿದೆ?
ಎಲ್ಲ ಚೆನ್ನಾಗ್ ಆಟ ಆಡ್ತಾರೆ. ಅಂದ್ರೆ ನಮ್ಮ ಊರು ನಮ್ಮ ಮಂಜಣ್ಣ ಅವರೇ ಗೆಲ್ಬೇಕು ಅನ್ನೋದು ನಮ್ಮ ಅನಿಸಿಕೆ.
ಓಕೆ, ಇವಾಗ ಟಾಪ್ ಫೈವ್ ಬಂದ್ರೆ ಯಾರ್ಯಾರು ಇರ್ಬೋದು
ಫಸ್ಟ್ ಮಂಜಣ್ಣ, ನೆಕ್ಸ್ಟ್ Trivikram, Rajath, ಹನುಮಂತು,
Trivikram ಮತ್ತೆ Rajath ಅವ್ರು ಇರ್ತಾರೆ, ಹನುಮಂತು ಅವ್ರು ಇರ್ತಾರೆ, ಮತ್ತೆ ಧನ್ರಾಜ್ ಅವ್ರು ಇರ್ತಾರೆ.
ಟಾಪ್ ಟು? ಓಕೆ, ಇವಾಗ ವಿನ್ನರ್ ನಿಮ್ ಪ್ರಕಾರ ಮಂಜು ಮಂಜಣ್ಣ ಅವರು.
ಮಂಜು ಅವರೇ,
Manju,
Okay, runner up?
Trivikram.
Trivikram.